ಹಣ್ಣುಗಳಿಂದ ಕೋಲ್ಡ್ ಆಗುತ್ತೆ, ಕಫ ಆಗುತ್ತೆ ಬೇಡಿ ಅಂತ ಹೇಳಿದ್ದಾರೆ. ನೀವು ಯಾಕೆ ಉಪ್ಪು ಕೊಡ್ತಿದ್ದೀರಾ ಅಂತ. ಸಿ, ಆ ಡ್ರಾಪ್ ಆಫ್ ಮಿಲ್ಕ್ ಸಹ ಇಲ್ಲ. ಲಿಟಲೇ ಫುಲ್ಲು ಕ್ರ್ಯಾಂಕಿ ಆದ್ರು ಇಲ್ಲಿ ಯಾವ್ದನ್ನು ನಾನು ಕಣ್ಣ ಮುಚ್ಚಾಲೆ ಆಟ ಆಡ್ತಿಲ್ಲ. ಸೀರಿಯಸ್ಲಿ ಎಷ್ಟು ಲೋ ಆಯ್ತು ಅಂತ ನಾನು ಇದನ್ನು ಸ್ಟಾಪ್ ಮಾಡ್ಬಿಟ್ಟೆ. ಲಿಟಲಿಗೆ ಯಾವ ಒಂದು ಉಪ್ಪನ್ನ ಬಳಸ್ತಿದ್ದೀರಾ, ಏನ್ ಯೂಸು, ಅದಕ್ಕೆ ಡ್ರೈ ಫ್ರೂಟ್ಸು ಏನು ಹಾಕಿಲ್ಲ ಅಂತ. Hello guys, welcome back to my channel. ಲಿಟಲಿಗೆ ನಾನು ಮಕಾನ ಸರಿ ಮಾಡ್ಕೊಳ್ತಾ ಇದ್ದೀನಿ. ರಾಗಿ ಸರಿ ಕೊಟ್ಟಾಯ್ತು, ಅಕ್ಕಿ ಸರಿ ಕೊಟ್ಟಾಯ್ತು, ಮಕಾನ ಸರಿ. ಮೊನ್ನೆ ಎರಡು ದಿನ ಮಕಾನ ಸರಿ ಆದ್ಮೇಲೆ ತಿರ್ಗಾ ಒಂದ್ ದಿನ ರಾಗಿ ಕೊಟ್ಟೆ, ತಿರ್ಗಾ ಒಂದ್ ದಿನ ಅಕ್ಕಿ ಕೊಟ್ಟೆ. ಇವತ್ತು ಮಕಾನ ಸರಿ ಕೊಡ್ತಾ ಇದ್ದೀನಿ. ಹೆಸರು ಕಾಳಿನ ಸರಿ ಮಾಡ್ಕೊಳ್ಬೇಕು, ನಾಳೆ ಮಾಡ್ಕೊಳ್ಳೋಣ ಅಂತ plan. And dry fruits powder ಇದೇ ವೀಕ್ ಮಾಡ್ಕೊಳ್ಬೇಕು, ಅದನ್ನು ಮಾಡ್ಕೊಳ್ಬೇಕು. ಅದಿತಿ ಮತ್ತೆ ಲಿಟಲಿ ಆಟ ಆಡ್ತಿದ್ದಾರೆ. ಕೃವಿ ಇವಾಗ ಹೊರಡ್ತಿದ್ದಾರೆ. ನಾನ್ ವೆಜ್ ತಂದಿದ್ದಾರೆ, ಆ ಸಾಂಬಾರು ಮಾಡಬೇಕು ಅಂತಂದ್ರೆ ತಲೆನ ತಂದಿರ, ತಲೆ ತಲೆ ಸಾಂಬಾರು, ತಲೆ ತಲೆ ತಂದಿದ್ದಾರೆ, ಹೆಡ್ ಹೆಡ್ ಮಟನ್ ತಂದಿದ್ದಾರೆ, ಅದನ್ನ ಸಾಂಬಾರು ಮಾಡಬೇಕು. ಸೊ ಸರಿ ಪೌಡರ್ನ ಮಾಡ್ಕೊಂಡ್ಬಿಟ್ಟು ನಲ್ಲಿ ಮೂಳೆನೂ ತಂದಿದ್ದಾರಂತೆ.
ನಲಿ ಮೂಳೆ.
ಸಿ ಅದನ್ನ ಸಾಂಬಾರು ಏನು ಸಾಂಬಾರು ಮಾಡೋದಕ್ಕಿಂತ ಮುಂಚೆ ಈ ಒಂದು ಸರಿ ಪೌಡರ್ನ ಮಾಡ್ಕೊಂಡ್ಬಿಟ್ಟು ಸೈಡಿಗೆ ಎತ್ತಿಟ್ಕೊಂಡ್ರೆ ಆಮೇಲೆ ಸರಿಗೆ ಈಸಿ ಆಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಇದೆ ನನಗೆ, ಸಾಂಬಾರು ಮಾಡೋದಕ್ಕೆ ಏನು ಅಷ್ಟೇನು ಕಷ್ಟ ಆಗಲ್ಲ. ಇವತ್ತೊಂದು ಬ್ರ್ಯಾಂಡ್ದು ಶೂಟ್ ಇತ್ತು, ಸೊ ಅದಕ್ಕೋಸ್ಕರ ರೆಡಿ ಆದೆ. ಎಲ್ಲ ಶೂಟ್ ಆಯಿತು. ನೋಡ್ತಿದ್ದು ಅದಿತಿ ನೋಡ್ತಾವ್ರೆ. ಆ್ಯಂಡ್ ಇವತ್ತು ಹಣ್ಣಿನ ಬಗ್ಗೆ ಮಾತಾಡೋಣ ಅಂತ ಇವತ್ತಿನ ವ್ಲಾಗಲ್ಲಿ. ಯಾವ ಹಣ್ಣನ್ನು ಕೊಡಬೇಕು ಸಿಕ್ಸ್ ಮಂತ್ಸಿಂದ, ಯಾವ ರೀತಿ ಕೊಡಬೇಕು, ಎಷ್ಟು ಪ್ರಮಾಣ ಕೊಡಬೇಕು ಅದನ್ನೆಲ್ಲಾನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ವ್ಲಾಗ್ನ ಡಿಟೇಲ್ ಆಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಕ್ ಹೋಗಬೇಡಿ. ಮೊನ್ನೆ ಮಕಾನ ಸರಿ ಮಾಡ್ಕೊಂಡೆ ಅಂತ ಹೇಳಿದಾಗ, ನಾನು ವ್ಲಾಗ್ನ ಶೇರ್ ಮಾಡಿದಾಗ ಕೆಲವರು ಮೆಸೇಜ್ ಮಾಡಿದ್ರು, ಬರೀ ಮಕಾನ ಕೊಟ್ರೆ ಏನ್ ಯೂಸು ಒಂದ್ ಬಿತ್ತು,
ಮಮ್ಮ ನೋಡಿ ಮಮ್ಮ,
ಬರೀ ಮಕಾನ ಕೊಟ್ ಏನಪ್ಪಾ It's okay ಪಾಪು ಅಲ್ವಾ, ಬರೀ ಮಕಾನ ಕೊಟ್ರೆ ಏನ್ ಯೂಸು, ಅದಕ್ಕೆ ಡ್ರೈ ಫ್ರೂಟ್ಸು ಏನು ಹಾಕಿಲ್ಲ ಅಂತ.
ನೋಡಿ.
ಸಿ, ಬರೀ ಮಕಾನ ಕೊಡೋದ್ರಿಂದ ಅದು ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ. ಇನಿಷಿಯಲಿ ನೀವು ತುಂಬ ತುಂಬಕ್ಕೆ ಹೋಗಬೇಡಿ,
ಇಲ್ಲಿ ಕೊಡಿ.
ಸಾಕಾಗತ್ತೆ ಮಕಾನ. ಅವ್ರಿಗೆ ಅದು ಮಕಾನ ಸೂಟ್ ಆಗ್ತಿದೆ ಅಂತ ಅಂದಾಗ, ನೀವು ಮಕಾನ ಸೂಟ್ ಆಗ್ತಿದೆ ಅಂತ ಅಂದಾಗ ಬೇರೆ ಕೊಡ್ಬೋದು. ಇವತ್ತು ಅವ್ರ ಡ್ಯಾಡ ತಲೆ ಬಚ್ಚಿರೋದು, ಹೇರ್ ಸ್ಟೈಲ್ ಮಾಡಿರೋದು. ನನಗೆ ಇವತ್ತು ಬೈತಾ ಇದ್ರು, ಏನು ಯಾವಾಗಲೂ ಒಳ್ಳೆ ಜುಟ್ಟು ಹಾಕ್ತೀನಿ, ಜುಟ್ಟು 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 ಪುಳ್ಳೆ ಮಾಡ್ತೀಯಾ, ಈ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತ. ಅಷ್ಟೇ. ಸೊ ಇವಾಗ ಇದನ್ನ ಬರೀ ಪುಡಿ ಮಾಡ್ಕೊಂಡು ಸೈಡ್ಗೆ ಇಟ್ಬಿಟ್ಟು ಸಾಂಬಾರಿಗೆ ರೆಡಿ ಮಾಡ್ಕೋತೀನಿ. ಇಲ್ಲೊಂದು ಪುಟ್ಕೊಳ್ಳಿ, ಇಲ್ಲೊಂದು ಪುಟ್ಕೊಳ್ಳಿ, ಅಲ್ಲಿ ರೂಮಲ್ಲಿ ಹಾಕಿರೋದು. ರೂಮಲ್ಲಿ ಅದಿತಿ ಎಷ್ಟು ಮೆಸ್ಸಿ ಮಾಡಿದಾರೆ ನೋಡಿ, ಆಟ ಆಡ್ತಾ ಆಟ ಆಡ್ತಾ ಆಟ ಆಡ್ತಾ. ಇಲ್ಲಿ ಮ್ಯಾಟ್ ಮ್ಯಾಟ್ ಮೇಲೆ ಹಾಕಿರೋದಕ್ಕೆ ಅವ್ರು ಬಂದಿರೋದು ಇಲ್ಲಿ, ಇಲ್ಲಿ ಬಂದವ್ರೆ. ಇನ್ನೇನ್ ಮೇಡಮ್ ಆಚೆ ಹೋಗ್ಬಿಡ್ತೀರಾ?
ಆ್ಯಂಡ್ ಇವ್ರು ನೋಡಿ ಪಾಪುಮ, ಒಂದು ನಿಮಿಷ ನನ್ನ ನೋಡಿ. ನೀವು ಆ ಥರ ಎಕ್ಸಸೈಸಸ್ ಮಾಡಿ, ನಾನು ಬೇಡ ಅಂತ ಹೇಳಲ್ಲ. ಇಲ್ಲಿ ಇಲ್ಲಿ ಈ ಬಾಲ್ ಪೂಲ್ ಎತ್ಕೊಟ್ಟೆ, ಬಾಲ್ ಪೂಲ್ ಆಟ ಆಡ್ತೀನಿ ಅಂತಂದ್ರು, ಅದನ್ನು ಆಟ ಆಡಿಲ್ಲ, ಅದನ್ನ ಸೈಡ್ಗೆ ಎತ್ತಿಟ್ಬಿಟ್ಟಿದ್ದಾರೆ. ಈಗ ಹಿಂಗೆ ಎಕ್ಸಸೈಸಸ್ ಮಾಡ್ತಿರೋದು, ಅವ್ರು ಅದನ್ನ ಎಂಜಾಯ್ ಮಾಡ್ತಿರೋದು ನೋಡ್ಕೊಂಡು.
ನಾನು ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಮಾಡಿದೆ ಅಕ್ಕ ಅಂದದ್ದು.
ಹಾ ಅಕ್ಕ ಅಂದ್ರ ಹೌದಾ? ಸರಿ ಪಾಪು, ನೀವು ದೂರ ನಿಂತ್ಕೊಂಡು ಮಾಡಿ. ಅಕಸ್ಮಾತ್ ಏನಾದ್ರೂ ಬ್ಯಾಲೆನ್ಸ್ ತಪ್ಪಿದ್ರೆ ಬಿದೋಗ್ತೀರಾ ಕಂದ ಪಾಪು ಮೇಲೆ, ಪ್ಲೀಸ್.
ನಾನು ಆಡಿಕೊಂಡ ಮತ್ತೆ ಮನೆಗೆ ಹೋದ ಮತ್ತೆ ತಿಂದ.
ನಾನು ಮೊನ್ನೆ ಹೇಳಿದ್ದೆ ಗೊತ್ತಾ, ಬರ್ತ್ಡೇ ಟೈಮಲ್ಲಿ ನಾನು ಇದನ್ನ ಬ್ರೇಕ್ ಮಾಡಿಬಿಟ್ಟೆ, ಕಾರ್ತಿಕ್ ಸೋಮವಾರನ ಬ್ರೇಕ್ ಮಾಡಿಬಿಟ್ಟೆ ಅಂತ. ಏನಕ್ಕೆ ಗೊತ್ತಾ, ಆಕ್ಚುಲಿ ಕಾರ್ತಿಕ ಸ್ಟಾರ್ಟ್ ಆದಾಗ ನಾನು ಪೀರಿಯಡ್ಸ್ ಬಂದಿತ್ತು. ಒಂದ್ಸಲ ಪೀರಿಯಡ್ಸ್ ಬಂತಾ, ಸೌಂಡು ಒಂದು ನಿಮಿಷ. ಈಗ ತಲೆ ಮಟನ್ನ ಹಾಕೋತಾ ಇದೀನಿ. ಕಾರ್ತಿಕ ಸ್ಟಾರ್ಟ್ ಆದಾಗ ಒಂದ್ಸಲ ಪೀರಿಯಡ್ ಬಂತು. ಆ ಫ್ರಿಡ್ಜ್ ಎಲ್ಲ ಓಪನ್ ಮಾಡಂಗಿಲ್ಲ ಪಾಪ.
ನೋಡಿ,
ಕಾರ್ತಿಕ್ ಸೋಮವಾರ ಸ್ಟಾರ್ಟ್ ಆದಾಗ ಒಂದ್ಸಲ ಪೀರಿಯಡ್ ಬಂತು. ಕಾರ್ತಿಕ್ ಸೋಮವಾರ ನೇನು ಎಂಡ್ ಆಗ್ತಾ ಆಗ್ತಿದ್ದಾಗ ಒಂದ್ಸಲ ಪೀರಿಯಡ್ ಬಂತ. ಫಸ್ಟ್ ಟೈಮೇನೆ ನಾನು ಆ್ಯಕ್ಚುಲಿ ಒಂದು ಮೂರ್ನಾಲ್ಕು ದಿನಕ್ಕೇನೆ ನನಗೆ ತುಂಬ ಲೋ ಆಗ್ತಿದೆ. ನನಗೆ ಆ್ಯಕ್ಚುಲಿ ನಾನ್ ವೆಜ್ ತಿಂದರೆ ತುಂಬ ಚೆನ್ನಾಗಿ ಹಾಲಾಗುತ್ತೆ. ಸೊ ಆಗ್ತಿದೆ ಆಗ್ತಿದೆ. ಕೃವಿ ಹೇಳಿದ್ದು, ಎನಿವೇ ನೀನು ಹಾಲು ಕುಡಿಸ್ತಿದ್ಯಲ್ವಾ ಬಾಣಂತಿ, it's okay, ಏನು ಆಗಲ್ಲ, ತಿನ್ಕೊಂಡ್ಬಿಡು ತಿನ್ಬಿಡು ತಿನ್ಬಿಡು. ಬಟ್ ನನಗೆ ಸ್ವಲ್ಪ ದೇವ್ರದ್ದು ಮಾಡಬೇಕು, ಆಮೇಲೆ ಮನೆಗೆ ದೊಡ್ಡ ಸೊಸೆ ಮಾಡಬೇಕು ಅಂತ ಇತ್ತಾ. ಸೊ ಇಲ್ಲ ಬೇಡ ಪರವಾಗಿಲ್ಲ, ಸಬ್ಬಕ್ಕಿ ಸೊಪ್ಪೆ ತಿಂತೀನಿ ಬಿಡಿ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಹೆಂಗೋ ಮೇಂಟೈನ್ ಮಾಡಿದೆ. ಬಟ್ ನಿಜ ಆಗಲೇ ಇಲ್ಲ ಗೊತ್ತಾ, ಸೀರಿಯಸ್ಲಿ ಎಷ್ಟು ಲೋ ಆಯಿತು ಅಂತ ನಾನು ಇದನ್ನು ಸ್ಟಾಪ್ ಮಾಡಿಬಿಟ್ಟೆ. ಏನು ಇದು ಯಾವುದು ಮಿಲ್ಕ್, ಬ್ರೆಸ್ಟ್ ಮಿಲ್ಕ್ನ ಡೊನೇಟ್ ಮಾಡ್ತೀನಲ್ಲ, ಸೊ ಅದನ್ನು ಸ್ಟಾಪ್ ಮಾಡಿಬಿಟ್ಟೆ. ಆ್ಯಕ್ಚುಲಿ ರೀಸ್ಟಾರ್ಟ್ ಮಾಡಬೇಕು, ಆ ರೀತಿ ಆಯಿತು. ಸೊ ಫೈನಲಿ ಒಂದು ದಿನ ಬರ್ತಾನೆ ಇಲ್ಲ ಹಾಲು. ಜಸ್ಟ್ ಎಷ್ಟು ಪ್ರೆಸ್ ಮಾಡಿದ್ರು ಆ ಡ್ರಾಪ್ ಆಫ್ ಮಿಲ್ಕು ಸಹ ಇಲ್ಲ. ಲಿಟ್ಟಲೇ ಫುಲ್ಲು ಕ್ರ್ಯಾಂಕಿ ಆದರೂ ಕೃವಿಗೆ ನೋಡೋಕ್ಕಾಗಲ್ಲ. ಅವ್ರು ಅವತ್ತು ಮನೆ ಬೇಗ ಬಂದಿರೋ ನಾಲ್ಕು ಗಂಟೆಗೋ ಏನೋ. ಸೊ ಅವಾಗ ಇಲ್ಲ ನಡಿ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಮನೇಲಿ ಮಾಡಂಗ್ ಮಾಡಲ್ಲ ನಾವು. ಸೊ ಅದಕ್ಕೋಸ್ಕರ ಹೊರಗಡೆ ಹೋಗಿ ಅವತ್ತೂ ಅಷ್ಟೇ ನಾನು ತಲೆ ಮಟನೆ ತಿಂದೆ. ನೀವು ನಂಬ್ತೀರಾ ನಂಬಲ್ವೋ ನಂಗೆ ಗೊತ್ತಿಲ್ಲ, ನಾನು ಯಾವುದನ್ನು ಎಕ್ಸಾಜರೇಟ್ ಮಾಡಿ ಹೇಳ್ತಿಲ್ಲ.
ಅವತ್ತು ಅಷ್ಟೇ ಅಲ್ಲ, ತಲೆ ಮತ್ತೆ ತಿಂದ.
ತಲೆ ಮಟನೆ ತಿಂದಿದ್ದು. ಸೊ ಎಕ್ಸಾಜರೇಟ್ ಮಾಡ್ತಿಲ್ಲ. ತಿಂದು ಹೊರಗಡೆ ಬಂದಷ್ಟರಲ್ಲಿ ನನಗೆ ಎದೆ ಫುಲ್ಲು ಫಿಲ್ ಆದಂಗೆ ಆಯ್ತು ಗೊತ್ತಾ.
ಯಾವಾಗ ತಿಂದ?
ಸೊ ಸೀರಿಯಸ್ಲಿ ನಂಗೆ ಗೊತ್ತಿಲ್ಲ ನಿಮ್ಗೆ ಏನೇನು ತಿಂದರೆ ಆ ರೀತಿ ಫೀಲ್ ಆಗುತ್ತೆ ಅಂತ. ಸೊ ಎದೆ ಹಾಲು ಚೆನ್ನಾಗಿ ಆಗಾಗ ನಾನು ಇನ್ನು ಬ್ರೆಸ್ಟ್ ಮಿಲ್ಕ್ ಡೊನೇಷನ್ ಸ್ಟಾರ್ಟ್ ಮಾಡಬೇಕು ಅಂತ ಅಂತಿದ್ದೀನಲ್ಲ.
ಯಾಕೆ?
ಸೊ ಇವತ್ತು ಕೇಳಿದ್ರು, ಎನಿವೆ ಮೊನ್ನೆ ಶುಕ್ರವಾರ ಮಾಡಿದ್ದು, ಭಾನುವಾರ ಮಾಡೇ ಇರಲಿಲ್ಲ ನಾವು. ಸೊ ಏನು ಬೇಕು ಅಂತ ಕೇಳಿದ್ರು. ಸೊ ಅದಿತಿಗೆ ಆ್ಯಕ್ಚುಲಿ ತಲೆ ಮಟನ್ ಅಂದರೆ ಇಷ್ಟ, ನಲ್ಲಿ ಮೂಳೆ ಹಾಕಿಸ್ಕೊಂಡು ಬರ್ತಾರೆ ಅವ್ರಿಗೆ ಅಂತಾನೆ. ಸೊ ಇದರಲ್ಲಿ ಒಂದು ಸ್ವಲ್ಪ ಸೂಪ್ ತೊಗೊಳ್ತೀನಿ, ಜೊತೆಗೆ ಸಾಂಬಾರು ಸಹ ಮಾಡ್ತೀನಿ. ಸೊ ನಿಮಗೆ ಏನು ತಿಂದರೆ ಜಾಸ್ತಿ ಎದೆ ಹಾಲು ಆಗುತ್ತೆ ಅಂತ ಕಾಮೆಂಟಲ್ಲಿ ಹೇಳಿ.
ಲಿಟಲಿಗೆ ಯಾವ ಒಂದು ಉಪ್ಪನ್ನ ಬಳಸ್ತಿದ್ದೀರಾ ಅಂತ ಕೇಳ್ತಿದ್ರಿ ಅಲ್ಲ, ನಾನು ಹೇಳಿದ್ದಲ್ಲ ಪಿಂಕ್ ಸಾಲ್ಟ್ ತರಿಸ್ಬೇಕು, ಕೃವಿ ಬ್ಯುಸಿ ಇದ್ದಾರೆ ಅಂತ. ಸೊ ನಿನ್ನೆ ಅವರು ಎಲ್ಲ ಒಂದು ದ್ರಾಕ್ಷಿ ತಿಂತೀರಾ, ಸೊ ಎಲ್ಲ ಒಂದು ಸಾಮಗ್ರಿಗಳನ್ನ ತನ್ ತಂದರು. ಸೊ ಅವಾಗ ನಾನು ಪಿಂಕ್ ಸಾಲ್ಟ್ನ ಹೇಳಿದ್ದೆ. ಸೊ ಆ ಪಿಂಕ್ ಸಾಲ್ಟ್ನ ತಂದಿದ್ದಾರೆ. ಆ್ಯಂಡ್ ಮನೇಲಿ ದ್ರಾಕ್ಷಿ ಖಾಲಿ ಆಯಿತು, ಬೇರೆ ಡ್ರೈ ಫ್ರೂಟ್ಸ್ ಎಲ್ಲ ಇತ್ತು, ದ್ರಾಕ್ಷಿ ಖಾಲಿ ಆಯಿತು ಡ್ರೈ ಫ್ರೂಟ್ಸ್ ಪೌಡರ್ ಮಾಡ್ಕೊಳ್ಳೋದಕ್ಕೆ. ಸೊ ದ್ರಾಕ್ಷಿನೂ ತಂದಿದ್ದಾರೆ. ಈ ಮೇಡಮ್ ಬಿಗ್ ಮೇಡಮ್ ತಿಂತೀನಿ ಅಂತ ಇಸ್ಕೊಳ್ತಿದ್ದಾರೆ. ನಿಧಾನ ಹುಷಾರು, ಪಾಪು ಹತ್ರ ಹೋಗಬೇಡಿ, ಚಿಕ್ಕದದು ಬೇಡ. ಸೊ ಪಿಂಕ್ ಸಾಲ್ಟ್ನ ಬ ಇದನ್ನೇ ಅದಿತಿಗೂ ನಾನು ಸ್ಟಾರ್ಟಿಂಗ್ ಇದನ್ನೇ ಹಾಕ್ತಿದ್ದಿದ್ದು. ಆಮೇಲೆ ಒಂದೂವರೆ ವರ್ಷ ಒಂದು ಮುಕ್ಕಾಲು ವರ್ಷ ಟೈಮಲ್ಲಿ ನಾರ್ಮಲ್ ಸಾಲ್ಟ್ ಹಾಕೋದಕ್ಕೆ ಶುರು ಮಾಡಿದೆ. ಇನಿಷಿಯಲಿ ನೀವು ಕೊಡ್ತಿದ್ದೀರಾ ಅಂತಂದರೆ ಪಿಂಕ್ ಸಾಲ್ಟೇ ಕೊಡಿ, ಮ ನನಗೆ ಆಪ್ಷನ್ ಇಲ್ಲದೆ ಇರೋದ್ರಿಂದ ಕೊಟ್ಟೆ. ಇನ್ಮೇಲಿಂದ ಇವತ್ತಿಂದ ನಾನು ಲಿಟಲೆಗೆ ಪಿಂಕ್ ಸಾಲ್ಟೇ ಯೂಸ್ ಮಾಡ್ತೀನಿ. ಇದನ್ನು ಜಸ್ಟ್ ಇಲ್ಲಿ ಟೇರ್ ಮಾಡಿ ಇದನ್ನು ಹಾಗೇನೆ ಇಟ್ಕೋಬೋದು. ಅಂದರೆ ಇದು ಪಾಪ್ಯುಲರ್ ಎಸೆನ್ಷಿಯಲ್ ಒಂದು ಬ್ರ್ಯಾಂಡು, ತುಂಬ ಚೆನ್ನಾಗಿದೆ. ನಾವು ಅವಾಗಿಂದನೂ ಒಂದೇ ಸ್ಟೋರಲ್ಲಿ, ಆರ್ಗ್ಯಾನಿಕ್ ಸ್ಟೋರಲ್ಲಿ ತರಿಸೋದು. ಪಪ್ಪು ಮಗು ನೋಡು. ಈಗ ಅದನ್ನು ಒಂದು ಮೂರು ಕೂಗಿಸ್ಕೊಳ್ಬೇಕು. ಅಷ್ಟರಲ್ಲಿ ಮಸಾಲೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಏನು ತುಂಬ ಪ್ರಶ್ನೆಗಳು ನನಗೆ ರಿಸೀವ್ ಆಗೋದು ಅಂತಂದರೆ, ನಮ್ಮ ಪೀಡಿಯಾಟ್ರಿಷನ್ಗಳು ಇದನ್ನ ಕೊಡಬೇಡಿ, ಉಪ್ಪನ್ನ ಹಾಕಬೇಡಿ ಅಂತ ಹೇಳಿದ್ದೀರಾ.
ಅಮ್ಮ, ಅಮ್ಮ, ಫಸ್ಟ್ ಇದನ್ನ ಹಾಕ್ಬಿಡಿ.
ಹಾಂ, ಹಾಕ್ಬಿಡಿ, ನೀವು ಹಾಕೊಳ್ಳಿ. ಉಪ್ಪನ್ನ ಹಾ ಕೊಡಬೇಡಿ ಅಂತ ಹೇಳಿದ್ದಾರೆ, ಸಕ್ಕರೆ ಕೊಡಬೇಡಿ ಅಂತ ಹೇಳಿದ್ದಾರೆ. ನೀವು ಯಾಕೆ ಉಪ್ಪು ಕೊಡ್ತಿದ್ದೀರಾ ಅಂತ. ಸಿ ಇಲ್ಲಿ ಇಲ್ಲಿ ಯಾವುದನ್ನು ನಾನು ಕಣ್ಣ ಮುಚ್ಚಾಲೆ ಆಟ ಆಡ್ತಿಲ್ಲ ನಿಮ್ಮ ನಿಮ್ಮ ಜೊತೆಗಳಲ್ಲಿ. ಅಂದರೆ ಏನು ಗೊತ್ತಾ, ಕೆಲವರು ತುಂಬ ನೆಗೆಟಿವ್ ಆಗಿ ಮಾಡ್ತಾರೆ, ಗೊತ್ತಿಲ್ಲದೆ ಇದ್ರೆ ಏನೇನೋ ಹೇಳಬೇಡಿ ಅಂತ. ಸಿ ನಾನು ಅದಿತಿಗೆ ಏನೇನು ಟ್ರೈ ಮಾಡಿದ್ದೀನಿ, ಸಿ ನಮ್ಮದು ಆಯುರ್ವೇದ ಆಗಿರೋದ್ರಿಂದ ಕಂಪ್ಲೀಟ್ ಒಂದು ಆಯುರ್ವೇದ ಸಿಸ್ಟಮಲ್ಲೇ ನಾನು ಸಾಲಿಡ್ ಇರ್ಬೋದು, ಅವರ ಆಹಾರ ಪದ್ಧತಿ ಇರ್ಬೋದು, ಅವರ ಬೇರೆ ಹೆಲ್ತ್ ವಿಚಾರದಲ್ಲಿ ನಾನು ಅದನ್ನೇ ಫಾಲೋ ಮಾಡಿರೋದು, ಅದನ್ನೇ ನಿಮ್ಗೆ ಹೇಳ್ತಾ ಇದ್ದೀನಿ. See it is not compulsory, ನೀವು ನಾನು ಹೇಳಿದ್ದನ್ನೆಲ್ಲ ಫಾಲೋ ಮಾಡಬೇಕು ಅಂತ ಏನೂ ಇಲ್ಲ. ಆ್ಯಂಡ್ ಇದು ಟ್ರಯಲ್ ಆ್ಯಂಡ್ ಟೆಸ್ಟೆಡ್, ಯಾವುದೇ ರೀತಿ ತೊಂದರೆ ಆಗಿಲ್ಲ. They are healthy baby. See ಎದೆ ಹಾಲಲ್ಲಿ ಆರು ತಿಂಗಳಾದ್ಮೇಲೆ ಸೋಡಿಯಂ ಅಂಶ ಅಷ್ಟು ಇರೋದಿಲ್ಲ. ಸೊ ಮಕ್ಕಳಿಗೆ ಸೋಡಿಯಂ ಅಂಶ ಬೇಕಾಗಿರೋದು ಸಿಗೋದು ಆಹಾರದಲ್ಲಿ. ಸೊ ಅದಕ್ಕೋಸ್ಕರ ಪಿಂಚ್ ಸಾಲ್ಟ್ ಯಾವುದೇ ರೀತಿ ಹಾರ್ಮ್ ಮಾಡಲ್ಲ. ಹಾಕೊಳ್ಳಿ ಕಂದ ಟೂ ಮಿನಿಟ್ಸ್, ಯಾವುದೇ ರೀತಿ ಹಾರ್ಮ್ ಮಾಡಲ್ಲ. ಸೊ ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇನೆ ಹೊರತು ನಾನು ಬೇರೆ ಮಾಡಿ ನಿಮ್ಗೆಲ್ಲರಿಗೂ ಬೇರೆ ಹೇಳಿದ್ರೆ ಅದು ತಪ್ಪು ಅಂತ ಅನ್ಸುತ್ತೆ. ಬಟ್ ನಾನು ಆ ರೀತಿ ಎಲ್ಲ ಯಾವುದೂ ಏನೂ ಮಾಡ್ತಿಲ್ಲ. ನಾನು ಏನೇನೇನೆಲ್ಲ ಫಾಲೋ ಮಾಡ್ತಿದ್ದೀನಿ. ಎಷ್ಟೋ ಜನಗಳಿಗೆ ಏನೋ ಇನ್ಫಾರ್ಮೇಶನ್ ಬೇಸಿಕ್ ಸಹ ಗೊತ್ತಿರೋದಿಲ್ಲ. ಅಟ್ಲೀಸ್ಟ್ ಅವ್ರಿಗೆ ಹೆಲ್ಪ್ ಆಗಲಿ ಅನ್ನೋದು ಅಷ್ಟೇ ನನ್ನ ಇಂಟೆನ್ಷನ್, ಒಂದು pure heart and soul intention ಅಷ್ಟೇ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಹೇಳಿದ್ದೀನಿ, ನಿಮಗೆ ಬಿಟ್ಟಿದ್ದು what to follow. ನಿಮ್ಮ ಪೀಡಿಯಾಟ್ರಿಷಿಯನ್ ಹೇಳಿದ್ದನ್ನೇ ಫಾಲೋ ಮಾಡ್ತೀರಾ ಅಂತಂದ್ರೆ ಒಂದು ವರ್ಷದಿಂದ ಕೊಡಿ, ಇಲ್ಲ ನಾವು ಫಾಲೋ ಮಾಡ್ತೀವಿ ಅಂತಂದ್ರೆ you can start from six months. So ಇದನ್ನೆಲ್ಲ ಮುಗಿಸಿ ನನಗೆಲ್ಲ ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮಾಡಿ ಅವರಿಬ್ಬರನ್ನು ಮಲಗಿಸಿ ಆಮೇಲೆ ಸಿಗ್ತೀನಿ. ಹಣ್ಣುಗಳ ವಿಚಾರ ಮಾತಾಡೋದಾದರೆ ಸಿಕ್ಸ್ ಮಂತ್ಸ್ ಅಂದರೆ ಫೈವ್ ಆ್ಯಂಡ್ ಹಾಫ್ ಮಂತ್ಸ್ ನಾನು ಸಾಲಿಡ್ನ ಶುರು ಮಾಡಿದ್ದು. ಸೊ ಅವಾಗಲಿಂದನೇ ನಾವು ಹಣ್ಣುಗಳನ್ನ ಕೊಡ್ಬೋದು. ತುಂಬ ಮೆತ್ತೆ ಏನು ಅಂತಂದರೆ ಹಣ್ಣುಗಳಿಂದ ಕೋಲ್ಡ್ ಆಗುತ್ತೆ, ಕಫ ಆಗುತ್ತೆ, ಇದೆಲ್ಲ ಮೆತ್ತಿದೆ. ಯಾವ ಹಣ್ಣು ಕೊಟ್ಟರೆ ಏನೆಲ್ಲ ಬೆನಿಫಿಟ್ಸ್, ಫ್ರೂಟ್ಸಿಂದ ನಿಜವಾಗ್ಲೂ ಪ್ರಾಬ್ಲಮ್ ಆಗುತ್ತಾ, ಕೋಲ್ಡ್ ಕಾಫ್ ಫೀವರ್ ಅಂತ ಏನು ಹೇಳ್ತಾರೆ ಕೆಲವರು ಮಿತ್ತಿದೆ, ಅದು ನಿಜವಾಗ್ಲೂ ನಿಜನಾ ಅಂತ ನಾನು ಆಲ್ರೆಡಿ ಒಂದು ವೀಡಿಯೋ ತುಂಬ ಲಾಂಗ್ ಬ್ಯಾಕ್ ನಾನು ವೀಡಿಯೋ ಶೇರ್ ಮಾಡಿದ್ದೀನಿ. ಅದನ್ನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಈಗ ಸಾಲಿಡ್ ಸ್ಟಾರ್ಟ್ ಆದಮೇಲೆ ಯಾವ ಯಾವ ಫ್ರೂಟ್ಸ್ನ ಕೊಡಬೇಕು, ಹೇಗೆ ಕೊಡಬೇಕು ಅಂತ ಹೇಳೋದಾದರೆ ಎಲ್ಲ ಸೀಸನಲ್ ಫ್ರೂಟ್ಸ್ನ ನಾವು ಸ್ಟಾರ್ಟ್ ಮಾಡ್ಬೋದು after we start solid. Aditi Aditi ಅಲ್ಲ, ಲಿಟಲೆ, ಎಸ್ ಲಿಟಲೆ ಒಂದು ವಿಚಾರ ಮಾತಾಡೋದಾದರೆ ನಾವು ಏನು ಅನ್ನಪ್ರಾಶನ ಮಾಡೋದಕ್ಕಿಂತ ಎರಡು ದಿನಕ್ಕಿಂತ ಒಂದು ದಿನಕ್ಕಿಂತ ಮುಂಚೆನೇ ಆರೆಂಜ್ನ ಶುರು ಮಾಡಿದ್ದು. ಸೊ ಇದುವರೆಗೂ ನಾನು ಲಿಟಲೆಗೆ ಆರೆಂಜ್ನ ಕೊಟ್ಟಿದ್ದೀನಿ, ಅದಾದಮೇಲೆ ದಾಳಿಂಬೆ ಹಣ್ಣಿನ ರಸ ಕೊಟ್ಟಿದ್ದೀನಿ, ಪಪಾಯ ರಸ ಕೊಟ್ಟಿದ್ದೀನಿ, ಅದ್ರ ಜೊತೆಗೆ ಬಾಳೆಹಣ್ಣನ್ನು ಕೊಟ್ಟಿದ್ದೀನಿ. ಸೊ ಆರೆಂಜ್ ರಸ, ಪಪಾಯ ರಸ, ಆಮೇಲೆ ದಾಳಿಂಬೆ, ಬನಾನಾ ಇಷ್ಟನ್ನು ಕೊಟ್ಟಿದ್ದೀನಿ. ಸೊ ಸಪೋಟ ಸ್ಟಾರ್ಟ್ ಮಾಡ್ಬೋದು. ಆ್ಯಂಡ್ ಇವತ್ತು ನಾನು ಬಟರ್ ಫ್ರೂಟ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟರ್ ಫ್ರೂಟ್ ತುಂಬ ಸಪ್ಪೆ ಇರುತ್ತಲ್ಲ, ಒಂದೇ ಒಂದು ಎರಡರಿಂದ ಮೂರು ಡ್ರಾಪ್ ಹನಿನ ಮಿಕ್ಸ್ ಮಾಡಿ ಅದು ಚೆನ್ನಾಗಿ ತುಂಬ ಸ್ವೀಟ್ ಮಾಡೋದಕ್ಕಿಂತ ಒಂದು ಸ್ವಲ್ಪ ಅಟ್ಲೀಸ್ಟ್ ರುಚಿ ಬರಲಿ ಅಂತ ಅಂದ್ಬಿಟ್ಟು ಆ ರೀತಿ ಮಾಡ್ತೀನಿ. ಯಾಕಂತಂದರೆ ಇದು ಒಂದು ಸ್ವಲ್ಪ ದಾರ ಹಣ್ಣು ಹೇಳ್ತಾರೆ, ತುಂಬ ಹಣ್ಣು ಆಗಿಲ್ಲ ಅಥವಾ ಈ ರೀತಿ ಕಾಯು ಅಲ್ಲ. ಸೊ ಮಧ್ಯ ಇದ್ದಾಗ ಮೇ ಬಿ ಕಹಿ ಅಂತ ಅನ್ನಿಸ್ಬೋದು, ಅದಕ್ಕೋಸ್ಕರ ಸೊ ಅದನ್ನು ಪ್ಲ್ಯಾನ್ ಮಾಡ್ತೀನಿ. ನಾನು ಲಿಟಲ್ ಎಗೆ ಫ್ರೂಟ್ಸ್ಗಳನ್ನ ಕೊಡುವಾಗ ಯಾವ ರೀತಿ ಕೊಡಬೇಕು ಅಂತಂದರೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಕೊಟ್ಟಿದ್ದೀನಿ, ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ ಒಂದು ಶಾರ್ಟ್ ಕ್ಲಿಪ್ಪಿಂಗ್ಸ್ನ ನಾನು ಮಾಡ್ಕೊಂಡಿದ್ದೀನಿ. ಅದನ್ನು ನಾನು ನಿಮಗೆ ಶೇರ್ ಮಾಡ್ತಾ ಈ ಹಣ್ಣನ್ನು ಇದೇ ರೀತಿ ಕೊಟ್ಟಿದ್ದೀನಿ. ಆರೆಂಜ್ ಜ್ಯೂಸ್ನ ನಾನು ಆಲ್ರೆಡಿ ಫಸ್ಟು ಫಲಪ್ರಾಶನ ಮಾಡಿದಾಗ ನೀವೆಲ್ಲರೂ ನೋಡಿದ್ದೀರಾ. ದಾಳಿಂಬೆ, ಅದಾದಮೇಲೆ ಪಪಾಯ, ಬನಾನಾನ ತುಂಬ ಕ್ಲೀನಾಗಿ ಮ್ಯಾಶ್ ಮಾಡಿ ಬಾಯಿಗೆ ಇದು ಮಾಡ್ತಿದ್ದೆ. ಆ್ಯಕ್ಚುಲಿ ಅವ್ರಿಗೆ ಹುಳಿ ಜಾಸ್ತಿ ಇಷ್ಟ ಆಗ್ತಿತ್ತು, ಪೊಮೊಗ್ರನೇಟು ಹುಳಿ, ಆರೆಂಜು ಹುಳಿ, ಅದಾದಮೇಲೆ ಇದು ಪಪ್ಪಾಯನೂ ಒಂದು ಸ್ವಲ್ಪ ಹುಳಿ ಹುಳಿನೇ ಬರುತ್ತೆ, ತುಂಬ ಏನು ಸ್ವೀಟ್ ಇರಲ್ಲ ರಸ. ಬಟ್ ಬನಾನ ಅವ್ರಿಗಷ್ಟು ಇಷ್ಟ ಆಗಲಿಲ್ಲ. ಒಂದು ಎರಡು ಮೂರು ದಿನ ಕಂಟಿನ್ಯೂಸ್ ಆಗಿ ಬನಾನ ಕೊಟ್ಟೆ. She was not liking that much. ಮೂರು ದಿನನೂ ಅಷ್ಟೇ ರಿಜೆಕ್ಷನ್ ಇತ್ತು. So banana same full mash ಮಾಡಿ ಫುಲ್ಲು ಇಸ್ಕಿ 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 ಒಂದು ಏಲಕ್ಕಿ ಬ ಬಾಳೆಹಣ್ಣಲ್ಲಿ ಕಾಲು ಭಾಗದಕ್ಕಿಂತ ಕಡಿಮೆ ಕೊಟ್ಟಿದ್ದೀನಿ. ಸೊ ಅಷ್ಟೇ ಕೊಡಿ. ಸಿ ಏನು ಗೊತ್ತಾ, ಸಾಲಿಡ್ನ ಶುರು ಮಾಡಿಬಿಟ್ಟಿದ್ದೀವಿ ಅಂತಂದರೆ ಎಲ್ಲನೂ ತಿನ್ನಬೇಕು ಮಗು ಅಂತ ಏನೂ ಇಲ್ಲ, ನಾವು ಕೊಟ್ಟಿದ್ದೆಲ್ಲನೂ ತಿನ್ನಬೇಕು ಅಂತಲೂ ಏನೂ ಇಲ್ಲ. ಸಿ ಜಸ್ಟ್ ಅ ಸ್ಟಾರ್ಟ್, ಓಕೆನಾ? ಸೊ ಮುಂದೆ ಹೋಗ್ತಾ ಹೋಗ್ತಾ ಒಂದು ವರ್ಷ ಟೈಮ್, ಆರು ತಿಂಗಳು ಟೈಮ್ ಇದೆ, ಒಂದು ವರ್ಷದವರೆಗೂ ಎಲ್ಲನೂ ಇಂಟ್ರೊಡ್ಯೂಸ್ ಮಾಡ್ಬೋದು. ಸೊ ತುಂಬ ಪ್ರಮಾಣ ಕೊಟ್ಟರೆ ಮಕ್ಕಳು ತಿನ್ನಲ್ಲ. So give different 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 recipes. So ಅದನ್ನೇ ನಾನು ಫಾಲೋ ಮಾಡ್ತಾ ಇರೋದು, ನಿಮ್ಮ ಜೊತೆನೂ ಅದನ್ನೇ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಆ ಶಾರ್ಟ್ ಕ್ಲಿಪ್ಪಿಂಗ್ ಹಾಕ್ತಾ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಯಾವುದನ್ನು ಹೇಗೆ ಕೊಡಬೇಕು ಅಂತ. ಆರೆಂಜ್ನ ನೋಡಿದ್ದೀರಾ, ಬನಾನಾ ಇವಾಗ ಹೇಳಿದೆ ಯಾವ ರೀತಿ ಕೊಡಬೇಕು ಅಂತ, ಫುಲ್ಲು ಮ್ಯಾಶ್ ಮಾಡಿ ಕೊಡಬೇಕು. ದಾಳಿಂಬೆ ಮತ್ತು ಪಪಾಯ ರಸನ ನಾನು ವೀಡಿಯೋ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ. ಆ್ಯಂಡ್ ಸಪೋಟನ ಕೊಟ್ಟರೆ ಸೇಮ್ ಅದನ್ನು ಸ್ಪೂನಲ್ಲಿ ಹಿಂಗೆ ಸ್ಕ್ರೇಪ್ ಮಾಡಿ ಸ್ವಲ್ಪ ಸ್ವಲ್ಪನೇ ಇಸ್ಕಿ ಇಸ್ಕಿ ಇಷ್ಟಿಷ್ಟೇ ಕೊಡಬೇಕು. ತುಂಬ ದೊಡ್ಡ ಚಂಕ್ಸ್ನ ಕೊಡೋಕ್ಕೆ ಹೋಗ್ಬೇಡಿ, ತುಂಬ ಸಾಫ್ಟ್ ಮಾಡಿ ಅದು ಒಳಗಡೆ ಏನು ಸಿಕ್ಕಾಕೋಬಾರ್ದು ಗಂಟ್ಲಿಗೆ, ಆ ರೀತಿ ಕೊಡಬೇಕಾಗುತ್ತೆ. ಸೊ ಇದಾಗಿತ್ತು ಫ್ರೂಟ್ ವಿಚಾರ. ಫ್ರೂಟಿಂದ, ಹಣ್ಣುಗಳಿಂದ, ಯಾವುದೇ ಹಣ್ಣಿಂದ ಕೋಲ್ಡ್ ಆಗಲ್ಲ, ಕಾಫ್ ಆಗಲ್ಲ, ಏನೂ ಆಗಲ್ಲ. It's very good. ನೀವು ಮೇ ಬಿ ಕೇಳ್ಬೋದು, ಯಾಕೆ ಆ್ಯಪಲ್ನ ಕೊಟ್ಟಿಲ್ಲ, ಆ್ಯಪಲ್ ಒಳ್ಳೇದಲ್ವ, ಯಾಕೆ ಕೊಟ್ಟಿಲ್ಲ ಅಂತಂದರೆ I started with juice. So ಈಗ ಇನ್ನೇನು ನೆಕ್ಸ್ಟು ಈ ಈ ಮಂಗಳವಾರಕ್ಕೆ, ಇವತ್ತು ಮಂಗಳವಾರ ಅಲ್ವಾ, ಸೊ ಕಂಪ್ಲೀಟ್ ಎರಡು ವಾರ ಕಂಪ್ಲೀಟ್ ಆಗಿದೆ. We are stepping to third week. So it's okay, ಇನ್ನೂ ಕೊಡೋಣ ಅಂತ ಟೈಮ್. ಆ್ಯಪಲ್ ಹೇಗೆ ಕೊಡು ಹೇಗೆ ಕೊಡೋದು ಆ್ಯಪಲ್ನ? ಮೊನ್ನೆ ಯಾರೋ ಮೆಸೇಜ್ ಮಾಡಿದರು, ಆ್ಯಪಲ್ನ ಮತ್ತು ಬನಾನಾನ ಬೇಯಿಸ್ಬಿಟ್ಟು ಕೊಡಬೇಕಾ ಅಂತ. ದಯವಿಟ್ಟು ಬನಾನಾನ ಬೇಯಿಸೋಕೆ ಹೋಗ್ಬೇಡಿ, ಆ್ಯಪಲ್ನ ಬೇಯಿಸ್ಬಿಟ್ಟು ಮಕ್ಕಳು ತುಂಬ ಚೆನ್ನಾಗಿ ತಿಂತಾರೆ. ಅದನ್ನು ಸಾಲಿಡ್ ರೀತಿಯೇ ಸಹ ಕೊಡ್ಬೋದು. ಅದನ್ನು ಹೇಗೆ ಕೊಡ್ತೀನಿ ಅಂತ ನಾನು ಖಂಡಿತ ವ್ಲಾಗಲ್ಲಿ ಶೇರ್ ಮಾಡ್ಕೊಡ್ತೀನಿ. ಇದುವರೆಗೂ ನಾನು ಆ್ಯಪಲ್ ಕೊಟ್ಟಿಲ್ಲ. ಮೇ ಬಿ this weekend ನಾನು ಪ್ಲ್ಯಾನ್ ಮಾಡಬಹುದು ಅಂತ ಅನ್ಸುತ್ತೆ. ಮಾಡಿ ಮಾಡ್ತೀನಿ, ಮಾಡಿದ್ರೆ ನಿಮಗೆ ಹೇಳ್ತೀನಿ. ಸೊ ಇಷ್ಟು ಫ್ರೂಟ್ ಬಗ್ಗೆ. ಸೊ ಯಾವ ಫ್ರೂಟ್ ಕೊಟ್ಟರೆ ಏನು ಎಲ್ಲನೂ ನಾನು ಆ ವಿಡಿಯೋ ಇದೆಯಲ್ಲ ಅದನ್ನು ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಹೋಗಿ ಚೆಕ್ ಮಾಡಿ. ಸೊ ನಾಳೆ ಸರಿ ಮಾಡ್ಕೊಳ್ಬೇಕು, ನಾಳೆ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಟಾಟಾ, ಬಾಯ್.
ಇಲ್ಲ, ತೆಗಿಯೋಕ್ಕಾಗಿಲ್ಲ.
ಹ್ಮ್.
ಹ್ಮ್. ಅದಾದ್ಮೇಲೆ ದೋಸೆ ಮಾಡೋದು.
ಹ್ಮ್, ಅದಾದ್ಮೇಲೆ ಹಾಲು, ಆಮೇಲೆ ಡಿಶ್ ಮಾಡ. ಯಾವ್ದ್ ಮಾಡ್ತೀಯ ಇವಾಗ? ಇದ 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 ಯಾವ್ದು? ಯಾವ್ದ್ ಮಾಡ್ತೀಯ?
ಮಾಡ್ತೀನಿ.
ನಿಧಾನ ನಿಧಾನ. ಇಲ್ಲ ಕಂದ. ಚೆನ್ನಾಗೈತಾ? ಏನಾಯ್ತು? ದಾಳಿಂಬೆ ದಾಳಿಂಬೆ ಹ್ಮ್ ದಾಳಿಂಬೆ.
ಅಮ್ಮ ನೋಡಮ್ಮ, ನಂಗೆ ಹೋಗುತ್ತಿದ್ದು.
ಏನು ಉಗೀತಿಲ್ಲ ಪಾಪ, ಪಾಪ ಎಕ್ಸ್ಪ್ಲೋರ್ ಮಾಡ್ತಿರೋದಷ್ಟೆ.
ಹೆಂಗೆ?
ಹ್ಮ್
ಹೆಂಗೆ?
ಅದನ್ನ ಸೆನ್ಸರಿ ಮೋಟಾರ್ ಸ್ಟೇಜ್ ಅಂತ ಕರಿತೀವಿ. ಪಾಪ ಎಲ್ಲಾನು ಬಾಯಿಗೆ ಹಾಕೋದು ಅದೆಲ್ಲ ಮಾಡ್ತಿರ್ತಾರೆ. ಏನೋ ಅಲ್ಲೇ ರೀ.